ದೇವರು ಇದು ಮೂರ್ತಿ ಮಾಡ್ತಾವೆ, ಅವೆಲ್ಲ ಇದು ಮಾಡಬಾರ್ದು.
ಆಶಾಶ ಪರಮ ದುಃಖಂ ನಿರಾಶೆಯೇ ಪರಮಸುಖಂ. ನಿಜವಾದ ಸುಖಿ ಯಾರು ಅಂದರೆ ಏನನ್ನೂ ಬಯಸದೇ ಇರೋನು. ಪ್ರಪಂಚದಲ್ಲಿ ಯಾವುದು ನನ್ನದಲ್ಲ, ಯಾವುದು ನನ್ನದಿಲ್ಲ ಅಂತಕ್ಕಂಥವನೇ ನಿಜವಾದ ಸುಖಿ. ಬೇಕು ಅಂತಕ್ಕಂಥವನು ಯಾವತ್ತೂ ಸುಖವಾಗಿರೋಕ್ಕಾಗಲ್ಲ.
ಒಂದು ಜಾಕೆಟ್ 9 ಪ್ಯಾಕಿದೆ.
ಬಿಡಮ್ಮ, ಅದು ಯಾರು ಕೇಳಲ್ಲ, ಯಾರು ಕೇಳಲ್ಲ ಬಿಡು ಇವಾಗ.
ಯಾರೋ ಒಬ್ಬ ರೈತ ಒಳ್ಳೆ ಜೋಳ ಬೆಳೆದಿದ್ದಂತೆ, ಒಂದೊಂದು ಮಾತೆ ಶಿಷ್ಟ ಗಾತ್ರ, ಏನು ಚೆನ್ನಾಗಿ ಬೆಳೆದವನೇ, ಆದಿಲ್ ಬೀದಿಲಿ ಹೋಗೋರೆಲ್ಲ ಏನು ಬೆಳೆದಿದ್ದಾನೆಯ, ಗೊಬ್ಬರ ಎಲ್ಲಿ ತಂದು ಹಾಕ್ತಯ್ಯ, ತಳಿ ಎಲ್ಲಿ ತಂದಿದೆ, ಏನು ಜೋಳ ಬೆಳೆದಿದೆಯಾ ಅಂತ ಎಲ್ಲ ಕೊಂಡಾಡೋರು.
ನನ್ನ ಭಗವಂತನ ಮೇಲೆ ಮಾತಾಡ್ಕೊಂಡಿದ್ದೀನಿ.
ದೇವಲೋಕದಿಂದ
ಆ ಭಗವಂತನ
ಐರಾವತ ಬಂದ್ಬಿಡೋದಂತೆ ಅದನ್ನ ತಿನ್ನಕ್ಕೆ, ಜೋಳ ತಿನ್ನಕ್ಕೆ.
ಓ, ಸುಮ್ಮನಿರು.
ಅಳ್ಬೇಡ ಇಲ್ಲಿ ನಮ್ಮ ಮನೇಲಿ.
ಇಲ್ಲಕ್ಕ, ಸುಮ್ಮನಿರು.
ಸುಮ್ಮನಿರು.
ಐರಾವತ ಬಂದು ಜೋಳ ತಿಂತಿತ್ತಲ್ಲ,
ಎಲ್ಲ ಖರ್ಚು ಮಾಡಿ ಇಲ್ಲಿ ಒಳ್ಳೆಯಕ್ಕ ನೀನು ಕರ್ಸಿರೋದು.
ಇವನಿಗೆ ಯೋಚನೆ ಬಂದ್ಬಿಡ್ತು, ಯಾವುದೋ ಆನೆ ಬಂದು ತಿನ್ಕೊಂಡು ಹೊರಟೈತದಲ್ಲ, ಏನು ಮಾಡೋದು ಅಂತ ಒಂದಿನ ಕಾಯ್ದುಬಿಟ್ಟ.
ಕಷ್ಟ ನಮ್ಗೆ ಇದ್ದೇ ಇರ್ತದೆ, ಅಳ್ತಾರ ಒಳ್ಳೆ ಜನ ಮಾತ್ರ.
ಕತೆ.
ಯಾವಾಗ ಕಾಯ್ದುಬಿಟ್ನೋ ಆನೆ ಬಂತು, ಮೇಲಿಂದ ದೇವಲೋಕದಿಂದ ಬರ್ರ ಅಂತ ಕೆಳಗೆ ಇಳಿತು.
ಇರೋರು ಯಾರಪ್ಪ?
ಇಳ್ದದ್ದೇ ಜೋಳ ಎಲ್ಲ ತಿಂತಾದೆ. ಇವನು ನೋಡ್ಬಿಟ್ಟ ರೈತ, ಓಹೋ ಇದೇ ನನ್ನ ಜೋಳ ಎಲ್ಲ ತಿನ್ನೋದು, ಇದನ್ನು ಬಿಡಬಾರ್ದು, ತಿನ್ಕೊಂಡು ನೀನೇನು ಅದು ಮ್ಯಾಲ್ಕ್ ಹೋಗ್ಬೇಕು, ಓದ್ದು ಬಾಲ ಹಿಡ್ಕೊಬಿಟ್ಟ. ಐರಾವತ ದೇವಲೋಕಕ್ಕೆ ಕರ್ಕೊಂಡಾಯ್ತು. ಇವನು ಬಾಲದಲ್ಲಿ ನ್ಯಾತಾಕೊಂಡು ನ್ಯಾತಾಕೊಂಡು ತಗೊಂಡೋಗಿ ದೇವಲೋಕದಲ್ಲಿ ಇಳಿಸ್ಬಿಡ್ತು. ಹೋದ್ದು ದೇವೇಂದ್ರ ಮೇಲೆ ಜಗಳಕ್ಕೆ ಬಿದ್ದುಬಿಟ್ಟ ಇವನು. ಏನಯ್ಯ ಎಂತಿ ಆನೆ ಸಾಕಿದ್ಯಾ, ನಾನು ಬಂದು ನಮ್ಮ ಜೋಳ ಎಲ್ಲ ತಿನ್ಕೊಂಡಿದ್ದೆ, ಹತ್ತರಿ ಪತ್ತರಿ ಕತ್ತರಿ ಅಂತ ಬಿದ್ದುಬಿಟ್ಟ ಜಗಳಕ್ಕೆ. ಆಗ ದೇವೇಂದ್ರ ನಗುತ್ತಾನೆ, ಯಾವ ಈ ಮಾನವರು ಹಿಂಗೇನೆ ನೋಡಪ್ಪ, ನಿನಗೆ ಜ್ವಾಳ ಎಷ್ಟು ನಷ್ಟ ಆಗಿದೆಯೋ ಅದು ಹತ್ರಷ್ಟು ನಾನು ಕೊಡ್ತೀನಿ, ನೀನೇನು ಚಿಂತೆ ಮಾಡಬೇಡ, ಇನ್ಮೇಲೆ ಜ್ವಾಳನೂ ಬೆಳಿಬೇಡ, ಇನ್ನೂ ಸುಖವಾಗಿ ಬದುಕ್ಬೋದು ನೀನು, ಅಷ್ಟು ನಿನಗೆ ವಜ್ರ ವೈಡೂರಿ ಎಲ್ಲ ಕೊಡ್ತೀನಿ ಅಂದ್ಬಿಟ್ಟು ಒಂದಷ್ಟು ಬಂಗಾರ ನಗ ನಾಣ್ಯ ಮುತ್ತು ರತ್ನ ಎಲ್ಲನೂ ಗಂಟು ಕಟ್ಟಿ ಹೋಗಿ ಸಂತೋಷವಾಗಿ ಬದುಕು, ಭೂಲೋಕದಲ್ಲಿ ಎಲ್ಲರಿಗಿಂತ ನೀನು ಧೀರ್ನಾಗಿ ಬದುಕು ಅಂತ ಕಳಿಸ್ಕೊಟ್ಬಿಟ್ಟ.
ನನಗೆ ಸ್ವಲ್ಪ ಆತರ. ದೇವೇಂದ್ರ.
ಇವನು ಭೂಲೋಕಕ್ಕೆ ಬಂದವನೇ ಇದಕ್ಕಿದ್ದಂಗೆ ಶ್ರೀಮಂತ ಆಗ್ಬಿಟ್ಟ. ಈ ಅಕ್ಕಪಕ್ಕದಲ್ಲಿ ನಿಮ್ಮಂಥವ್ರೆಲ್ಲ ನೋಡ್ಬಿಟ್ರು, ಆಶ್ಚರ್ಯ, ಏನು ಇದಕ್ಕಿದ್ದಂಗೆ ಇವನು ಇಷ್ಟೊಂದು ಶ್ರೀಮಂತ ಆಗ್ಬಿಟ್ನಲ್ಲ, ಇದೆಷ್ಟೆಲ್ಲ ಹಣ ಎಲ್ಲ ಬಂತು ಇವನಿಗೆ, ನೀನು ಹೆಂಗೆ ಸಂಪಾದನೆ ಮಾಡಿದೆ? ಆಗ ಆ ರೈತ ಹೇಳ್ದ, ಅಯ್ಯೋ ನಿಮಗೆ ಗೊತ್ತಿಲ್ಲ ಅದು, ಏಯ್ ನಮಗೋಸಿ ಹೇಳಯ್ಯ ನಾವು ಬರ್ತೀವಿ. ಏ ನಾನು ದೇವಲೋಕದಿಂದ ತಂದೆ. ಯಾರು ನೀನು ದೇವಲೋಕಕ್ಕೆ ಕರ್ಕೊಂಡು ಹೋದ್ರು? ಹೇಳಲೇಬೇಕಾ? ಹ್ಞೂ ಹೇಳಬೇಕು.
ನನ್ನ ಜ್ವಾಳಕ್ಕೆ ಆನೆ ದಿವಸ ಬರ್ತದೆ ಜ್ವಾಳ ತಿನ್ನಕ್ಕೆ, ನಾನು ಆನೆ ಬಾಲ ಹಿಡ್ಕೊಂಡು ಹೋದೆ, ದೇವೇಂದ್ರ ನನಗಿಷ್ಟೆಲ್ಲ ಕೊಟ್ಟ. ಆಗ ಅಕ್ಕಪಕ್ಕ ಮನೆಯವರು ನೆಂಟರು ಇಷ್ಟರು ಎಲ್ಲ ಶುರುವಾಗ್ಬಿಟ್ರು. ನಾವು ಬರ್ತೀವಿ ಹಂಗೆ ನಮ್ಮನ್ನು ಕರ್ಕೊಂಡು, ನಾವು ಬರ್ತೀವಿ ನಮ್ಮನ್ನು ಕರ್ಕೊಂಡು.
ಎಣ್ಣೆ ತಗೊಂಡು.
ಯಥಾಸ್ಥಿತಿ ಆನೆ ಬತ್ತು. ಆನೆ ಬಂದದ್ದ ಅವ್ನು ನೋಡ್ದ, ಹೊದ್ದು ಬಾಲ ಹಿಡ್ಕೊಂಡ.
ನಾನೇನು ಕೇಳೋಕ್ಕಿಲ್ಲ.
ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಅವನ ಕಾಲು ಒಬ್ಬ ಹಿಡ್ಕೊಂಡ, ಒಬ್ಬನ ಕಾಲು ಒಬ್ಬ, ಒಬ್ಬನ ಕಾಲು ಒಬ್ಬ, ಒಬ್ಬನ ಕಾಲು ಒಬ್ಬ, ಒಬ್ಬನ ಕಾಲು ಒಬ್ಬ, ಎಲ್ಲ ಚೈನ್ ಥರ ನೇತಾಕೊಂಬಿಟ್ರು.
ದೇವಲಾಗ್ತಕ್ಕ ಧ್ಯಾನ ಹಾಕೊಂಬಿಟ್ರು.
ಆನೆ ಕರ್ಕೊಂಡು ಹೋಯ್ತಾದೆ 1 ಕಿಲೋಮೀಟ್ರ್ ದೂರ ಮ್ಯಾಲೆ ಕತ್ಬಿಡ್ತು. ಇವ್ರು ಇನ್ನ ಏಕ ಹಿಡ್ಕೊಂಡು ಹಿಡ್ಕೊಂಡು ಒಬ್ಬನ ಕಾಲು ಒಬ್ಬನ ಕಾಲು ಒಬ್ಬ ಹಿಡ್ಕೊಂಡು ಹೋಯ್ತಾನೆ ಅವ್ರೆ. ಕೆಳಗಡೆ ಒಬ್ಬ ನಿಂತ್ಕೊಂಡು ಕೂಗುದಂತೆ, ಯೋ ಓ
ಎಷ್ಟು ಕತ್ರ ಕೊಡ್ತಾರಯ್ಯ ಅದಕ್ಕೆ.
ನೀನು ಹೋಗಿದ್ದಲ್ಲ ಮೊದಲು ದೇವೇಂದ್ರನ ಆಸ್ಥಾನಕ್ಕೆ, ಅವಾಗ ನಿನಗೆ ಎಷ್ಟು ಕೊಟ್ಟಿದ್ದ ದೇವೇಂದ್ರ? ಇವನೇನು ಮಾಡ್ದ, ಎಷ್ಟು ಕೊಟ್ಟಿದ್ದ ಅಂತ ತೋರಿಸ್ಬೇಕಲ್ಲ, ಆನೆ ಬಾಲ ಹಿಡ್ದಿದ್ದಲ್ಲ, ಕೈ ಬಿಟ್ಬಿಟ್ಟ. ಇಷ್ಟು ಕೊಟ್ಟಿದ್ದ ಅಂತ ಹಿಂಗೆ ಅನ್ನಲ್ಲ. ಅಲ್ಲಿಂದ ಎಲ್ಲ ದಬ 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 ಗೂಡ್ಸ್ ರೈಲ್ ಬಿದ್ದಂಗೆ ಒಬ್ಬನ ಮೇಲೆ ಒಬ್ಬರು, ಒಬ್ಬನ ಮೇಲೆ ಒಬ್ಬರು, ಮೂಳೆನೂ ಇಲ್ಲ ಪಪ್ಪಾಗದಂತೆ.
ಎಲ್ಲ ಕ್ಲೋಸ್ ಆಗೋದು.
ಅದಕ್ಕೆ ಹೇಳ್ತಾರೆ, ಆಶಾಶ ಪರಮ ದುಃಖಂ ನಿರಾಶೆಯ ಪರಮಸುಖಂ. ಪ್ರಪಂಚದಲ್ಲಿ ಏನನ್ನು ಬಯಸದೇ ಇರ್ತಕ್ಕಂಥ ಯೋಗಿಯೇ ಸುಖಿ ಆಗಿರ್ಬೋದೇ ಹೊರತು ನಮಗೆಲ್ಲ ಬೇಕು ಅಂದಾಗ ನಾವು ಸುಖ ಬಯಸೋಕ್ಕಾಗಲ್ಲ. ದುಃಖ ದುಮ್ಮಾನ ಎಲ್ಲವೂ ಕೂಡ ಸಮನಾಗಿ ಬರ್ತಾನೆ ಇರ್ತವೆ, ಅದು ಅನುಭವಿಸ್ಬೇಕಷ್ಟೇ.